Welcome back my YouTube channel. Bhagyalaksmi ಗುರುವಾರ ಸಂಚಿಕೆ ಏನಾಗ್ತಿದೆ ನೋಡ್ಕೊಂಡ್ ಬರೋಣ ಬನ್ನಿ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. bhagya ಅವರು ಅಲ್ಲ ಎಲ್ಲರೂ ಸ್ಟೋರ್ ರೂಮ್ ಇಂದ ಈಚೆ ಬರ್ತಿದ್ರಲ್ಲ, ಏನ್ ಮಾಡ್ತಿದ್ರಿ ಅಲ್ಲಿ? pooja ಹೇಳ್ತೀಯಾ ಏನ್ ಮಾಡ್ತಿದ್ರಿ ಅಲ್ಲಿ ಅಂತ ಅಂತ bhagya ಅವ್ರು ಪ್ರಶ್ನೆ ಮಾಡ್ತಿರ್ತಾರೆ. ಸ್ಟೋರ್ ರೂಮ್ ನಾನು ಹೋದ್ ವಾರ ಇದ್ದ ಕ್ಲೀನ್ ಮಾಡಿದೀನಿ, ಕ್ಲೀನ್ ಮಾಡೋಕು ಏನು ಇಲ್ಲ ಅಲ್ಲಿ. ಮತ್ತೇನ್ ಮಾಡ್ತಿದ್ರಿ ಅಲ್ಲಿ? ಅದು ಅಕ್ಕ sundri ಹೊಸಬ್ಲಲ್ವಾ ಈ ಮನೆಗೆ, ಅದಕ್ಕೆ ಮನೆ ಎಲ್ಲ ತೋರಿಸ್ತಾ ಇದ್ದೆ. ಇಲ್ಲೇ ಸ್ವಲ್ಪ ದಿನ ಇರ್ತಾಳಲ್ವಾ, ಅದಕ್ಕೆ ಮನೆ ಸ್ವಲ್ಪ ಪರಿಚಯ ಆಗ್ಲಿ ಅಂತ ಕರ್ಕೊಂಡು ಹೋಗಿದ್ದೆ. ಹೌದೌದು ಅದೇ bhagya, ಸುಂದ್ರಿಗೆ ಮನೆ ಎಲ್ಲ ತೋರ್ಸ್ಕೊಂಡ್ ಬಾ ಅಂತ ನಾನೇ ಹೇಳ್ದೆ ಪೂಜಾಗೆ ಅಂತ ಹೇಳ್ತಿರ್ತಾರೆ kusuma ಅವರು. kusuma ಅವರು ಹೊರಡ್ತಿರ್ತಾರೆ. ಅದೇ ಒಂದ್ ನಿಮಿಷ, ಏನ್ bhagya, ನಾನ್ ನಿಮ್ಮ ಹತ್ರ ಏನೋ ಕೇಳ್ಬೇಕತ್ತೆ. ಏನ್ bhagya ಅದು ಕೇಳು. bhagya ಅವರು kusuma ಅವ್ರು ಕಾಲಿಟ್ಕೋತಾರೆ. bhagya ಅವ್ರು ಹೇಳ್ತಿರ್ತಾರೆ, bhagya ಏನ್ ಮಾಡ್ತಿದ್ಯಾ ಹೇಳು ಮೇಲೆ ಹೇಳು, ಹೇಳಮ್ಮ ಹೆದೋಳು. ಇಲ್ಲ ಅತ್ತೆ, ಕೆಲವೊಂದ್ ವಿಷಯಗಳು ನಂಗೆ ಗೊತ್ತಾಗ್ಬೇಕು. ಅತ್ತೆ ನೀವ್ ನನ್ಗೆ ಅತ್ತೆ ಮಾತ್ರ ಅಲ್ಲ, ನನ್ನ ಅಮ್ಮನ್ ತರ, ಅಮ್ಮನ ಹತ್ರ ಮಗಳಾಗ್ ಕೇಳ್ತಾ ಇದೀನಿ ಅತ್ತೆ, ದಯವಿಟ್ಟು ನಂಗೆ ಎಲ್ಲಾ ವಿಷಯನೂ ಹೇಳಿ. ನೀವುಗಳು ನನ್ನಿಂದ ಏನೋ ವಿಷಯನ ಮುಚ್ಚಿಡ್ತಿದಿರಿ, ಆದ್ರೆ ಏನು ಅಂತ ಅರ್ಥ ಆಗ್ತಿಲ್ಲ ಅತ್ತೆ, ದಯವಿಟ್ಟು ಹೇಳಿ ಅತ್ತೆ ಅಂತ ಕಾಲಿಟ್ಕೊಂಡು ಅಳ್ತಿರ್ತಾರೆ bhagya ಅವರು. kusuma ಅವ್ರದ ಎಲ್ಲಾರ್ಗು ತುಂಬಾನೇ ಬೇಜಾರಾಗ್ತಿರುತ್ತೆ ನೋಡಿ ಭಾಗ್ಯನ ಈ ರೀತಿ. kusuma ಅವ್ರು ಹೇಳಮ್ಮ ಹೇಳು ಅಂದ್ಬಿಟ್ಟು ಎದ್ದೊಳಿಸ್ತಾರೆ. ಅತ್ತೆ ದಯವಿಟ್ಟು ನಂಗೆ ಏನು ಅರ್ಥ ಆಗ್ತಿಲ್ಲ ಅತ್ತೆ, ದಯವಿಟ್ಟು ಏನೇ ವಿಷಯ ಇದ್ರೂನು ಹೇಳ್ಬಿಡಿ ಅತ್ತೆ. ನಿನ್ನೆಯಿಂದನೂ ಒಂಥರ ಆಡ್ತಿದ್ರಿ ಎಲ್ರೂನು, ಖುಷಿಯಾಗಿರೋ ತರ ನಾಟಕ ಮಾಡ್ತಿದ್ದೀರಾ, ದಯವಿಟ್ಟು ಹೇಳಿ ಅತ್ತೆ ಏನಾಯ್ತು ಅಂತ, ದಯವಿಟ್ಟು ಹೇಳಿ ಏನಾಯ್ತು ಅಂತ ಅಂತ ತುಂಬಾನೇ ಅಳ್ತಿರ್ತಾರೆ bhagya ಅವರು. bhagya ಏನಾಗಿದೆ ನಿಂಗೆ, ಯಾಕೆ ಹಿಂಗ್ ಹುಚ್ಚಿ ತರ ಆಡ್ತಿದ್ಯಾ? ನೋಡು ಯಾರಿಗೂ ಏನೂ ಆಗಿಲ್ಲ, ಎಲ್ರೂ ಖುಷಿಯಾಗೇ ಇದ್ದೀವಿ. ನಿನ್ಗೆ ಆಗ್ಲೇ ನಾನು ಏನ್ ಹೇಳ್ದೆ, ಕೆಲ್ಸಕ್ಕೆ ಹೊರಡು ಅಂತ ಹೇಳ್ದೆ ತಾನೆ, ಯಾಕೆ ಹೋಗಿಲ್ಲ ಇನ್ನು? ಏನೇನೋ ಪ್ರಶ್ನೆ ಕೇಳ್ಕೊಂಡು ನಿಂತಿರೋದು. ಬಾಯ್ಲಿ ಒಂದ್ ನಿಮಿಷ ಬಾಯ್ಲಿ ನನ್ ಜೊತೆ ಅಂದ್ಕೊಂಡು ಕುಸುಮವ್ರು ಕರ್ಕೊಂಡು ಹೋಗ್ತಾರೆ bhagya ಅವ್ರನ್ನ. ನೋಡ್ದೆ sundri, ಅಕ್ಕಂಗೆ ಅವಳಿಂದ ಏನೋ ಮುಚ್ಚಿಡ್ತಿದೀವಿ ಅಂತ ಡೌಟ್ ಬಂದಿದೆ, ಇದನ್ನ ಏನಾದ್ರೂ ಮಾಡಿ ಅವಳ ತಲೆಯಿಂದ ತೆಗಿಬೇಕು sundri. ಪೂಜಾದೇವಿ ಅದಕ್ಕಿಂತ ಮುಂಚೆ ಈ ಮನೆಯಾಳಿಗೆ ಏನಾದ್ರೂ ಮಾಡ್ಬೇಕು ಅಂತ sundri ಅವ್ರು ಹೇಳ್ತಿರ್ತಾರೆ pooja ಜೊತೆ. ಇಲ್ಲ ಅಂದ್ರೆ ಎಲ್ರು ಮನೆ ಹಾಳ್ ಮಾಡ್ಬಿಡ್ತಾಳೆ ಇವಳು ಈ ಛತ್ರಿ ಅಂತ ಹೇಳ್ತಿರ್ತಾರೆ sundri ಅವರು. ಈ ಕಡೆ bhagya ಅವ್ರನ್ನ ಕರ್ಕೊಂಡ್ ಬಂದು ಏನೇ ನಿಂದು, ನಾನು ನಿನ್ನೆ ನೋಡ್ತಾ ಇದ್ದೀನಿ, ಏನೇನೋ ಯೋಚನೆ ಮಾಡೋದು, ಏನೇನೋ ಪ್ರಶ್ನೆಗಳು ಕೇಳೋದು, ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ, ಏನಾಯ್ತು ಈಗ? ನೋಡು bhagya, ನಿನ್ನಿಂದ ಯಾರು ಏನೂ ಮುಚ್ಚಿಡ್ತಿಲ್ಲ, ನೀನಾಗ್ ನೀನೇ ಏನೇನೋ ಯೋಚನೆ ಮಾಡೋದಲ್ಲ. ಅದೇ ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಏನು ಹೇಳಕ್ ಬರ್ಲೇಬೇಡ, ಈ ಕೆಲ್ಸಕ್ಕೆ ಗೊತ್ತಾಯ್ತು ಹೊರಡು ಸುಮ್ನೆ. ನೀನ್ ಕೆಲ್ಸಕ್ಕೆ ಹೊರಡ್ಲಿಲ್ಲ ಅಂದ್ರೆ ಅಲ್ಲಿ ಸಮಸ್ಯೆ ಶುರು ಆಗುತ್ತೆ, ಏನೇನೋ ಯೋಚನೆ ಮಾಡಬೇಡ, ಹೋಗು ಕೆಲ್ಸಕ್ಕೆ. ಇದೇ ಕೊನೆ ಬಗ್ಗೆ, ಇನ್ನೊಂದ್ಸಲನು ಏನೇನೋ ಯೋಚನೆ ಮಾಡ್ಕೊಂಡು ಮಕ್ಳ ತರ ಆಡ್ದ್ಯೋ ನಾನಂತೂ ಸುಮ್ನಿರಲ್ಲ, ಹೊರಡು ಅಂತ ರೇಗ್ತಿರ್ತಾರೆ kusuma ಅವರು ಭಾಗ್ಯಂಗೆ. ಹೊರಡು ಅಂದೆ, ಹೋಗ್ ನಡಿ ಅಂತ ತಳ್ತಾರೆ bhagya ಅವ್ರನ್ನ. ಅತ್ತೆಗೆ ಏನಾಗಿದೆ, ಯಾಕೆ ಹಿಂಗ್ ಆಡ್ತಿದ್ದಾರೆ? ಅವ್ರು ಯಾವತ್ತೂ ನನ್ ಮೇಲೆ ಸುಮ್ ಸುಮ್ನೆ ರೇಗ್ದವ್ರೆ ಅಲ್ಲ, ನಿನ್ನೆಯಿಂದ ಯಾಕೋ ಒಂಥರ ಇದ್ದಾರೆ ಅಂತ bhagya ಅವ್ರ ಮನ್ಸಲ್ಲೇ ಅನ್ಕೋತಿರ್ತಾರ. ಏನಾಯ್ತು bhagya, ಮತ್ತೆ ಯಾಕೆ ಅಲ್ಲಿ ನಿಂತ್ಕೊಂಡೆ? ಈಗ ತಾಂಬೂಲ ಕೊಟ್ಟು ನಿನ್ನ ಕೆಲ್ಸಕ್ಕೆ ಹೋಗು ಅಂತ ಹೇಳ್ಬೇಕಾ? ಹೋಗು ಅಂತ ಹೇಳ್ದೆ ತಾನೆ. bhagya ಅವ್ರು ಅಲ್ಲಿಂದ ಹೊರಡ್ತಾರೆ. ಅಲ್ಲ ಕಣ pooja, ಅವಳಿಗೆ ಸುಮ್ ಸುಮ್ನೆ ಬೈತಾ ಇದೀನಿ ಅಂತ ಹೇಳ್ತಿರ್ತಾರೆ kusuma ಅವರು. ಏನಾಯ್ತು ಅತ್ತೆ ಅಂತ ಕೇಳ್ಕೊಂಡ್ ಬಂದಿರ್ತಾರೆ sundri ಮತ್ತೆ pooja ಅವರು. ಅವಳು ಪ್ರತಿ ಸಲ ಪ್ರಶ್ನೆ ಕೇಳ್ಬೇಕಾದ್ರೂ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಅದಕ್ಕೆ ಸುಮ್ ಸುಮ್ನೆ ರೇಗಾಡ್ತಿದ್ದೀನಿ ಅವಳ ಮೇಲೆ. ಅದೇ ನೀವೇನ್ ತಲೆ ಕೆಡ್ಸ್ಕೊಬೇಡಿ ಅತ್ತೆ, ಏನೂ ಆಗಲ್ಲ. ಅವಳಿಗೆ ಇಷ್ಟೆಲ್ಲ ಮಾಡ್ತಾ ಇರೋದು ನಾವು ಅವ್ರು ಒಳ್ಳೇದಿಕ್ಕೆ ಅಲ್ವಾ? kusuma ಅವ್ರೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾವೆಲ್ಲರೂ ನಿಮ್ ಜೊತೆಲಿ ಇದೀವಿ ಅಂತ sundri ಅವ್ರು ಹೇಳ್ತಿರ್ತಾರೆ. ಯಾರ್ ಏನ್ ಮಾಡಿದ್ರೇನು, ಯಾರ್ ಜೊತೆಗಿದ್ರೇನು, ನನ್ ಒಳ್ ಮನ್ಸಿದ್ಯಲ್ಲ ಅದು ಭಾಗ್ಯಂಗ್ ಆಗ್ತಿರೋ ಅನ್ಯಾಯದ ಬಗ್ಗೆ ಯೋಚನೆ ಮಾಡ್ತಾನೆ ಇದೆ. ತುಂಬಾ ನೋವಾಗ್ತಿದೆ ಕಣೆ ಪೂಜೆ ಅಂತ ತುಂಬಾ ಅಳ್ತಿರ್ತಾರೆ kusuma ಅವರು. ಅತ್ತೆ, ಈ ಟೈಮಲ್ಲಿ ನೀವು ಧೈರ್ಯವಾಗಿರೋದು ತುಂಬಾ ಮುಖ್ಯ ಅತ್ತೆ. ನೀವೇ ಹಿಂಗ್ ಧೈರ್ಯ ಕಳ್ಕೊಂಡ್ರೆ ನಾವೇನ್ ಮಾಡೋದು ಅತ್ತೆ? ಈ ಮನೆಯಾಳಿ shresta ಇಲ್ಲೇ ಇರ್ಲಿ, ಅವಳನ್ನಂತೂ ಸುಮ್ನೆ ಬಿಡಲ್ಲ ಅತ್ತೆ. ಅವಳ ಬಾಯಿ ಹೇಗ್ ಮುಚ್ಚಿಸ್ಬೇಕೋ ಚೆನ್ನಾಗ್ ಗೊತ್ತು ನಂಗೆ. ಇವಳು ಇಲ್ಲೇ ಬಿದ್ದಿರ್ಲಿ, ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ ಅಮ್ಮ. ನನ್ ಸೊಸೆ ಸಂಸಾರ ಉಳಿಯುತ್ತೋ ಇಲ್ವೋ ಆ ದೇವ್ರೇ ಬಲ್ಲ. kusuma ಅವ್ರು ತುಂಬಾ ಟೆನ್ಷನ್ ಅಲ್ಲಿರ್ತಾರೆ. ಅದೇ ಯಾಕತ್ತೆ ಇಷ್ಟೊಂದು ಟೆನ್ಷನ್ ಅಲ್ಲಿದ್ದಾರ ಅಂತ ಬಂದ್ ಕೇಳ್ತಿರ್ತಾರೆ pooja ಅವರು. ಇನ್ನೇನ್ ಮಾಡ್ಲಿ pooja, ನನ್ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಂತದೆಲ್ಲ ನಡೀತಾ ಇದೆ ನನ್ ಜೀವನದಲ್ಲಿ. ಯಾವ್ದು ನನ್ ಹಿಡ್ತಕ್ಕೆ ಸಿಕ್ತಿಲ್ಲ. ಸಾಲದಕ್ಕೆ shresta ಬೇರೆ ನಮ್ ವಿಷಯನ ಭಾಗ್ಯಂಗ್ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ. ಭಾಗ್ಯಗೆ ಇದು ವಿಷಯ ಗೊತ್ತಾಗೋದ್ರೆ ಏನ್ ಗತಿ pooja? ಭಾಗ್ಯಕ್ಕೆ ವಿಷಯ ಗೊತ್ತಾಗ್ಬಾರ್ದು, ಅದಕ್ಕೆ ಏನ್ ಮಾಡ್ಬೇಕು ಹೇಳು? ಅಲ್ಲ, ಇಷ್ಟಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ಭಾಗ್ಯಂಗ್ ಯಾರ್ ಸತ್ಯ ಹೇಳ್ತಾರೆ ಅಂತ sundri ಅವ್ರು ಹೇಳ್ತಿರ್ತಾರೆ. ಯಾರ್ ಯಾಕೆ ಹೇಳ್ಬೇಕು, ಶ್ರೇಷ್ಠನೇ ಹೇಳ್ತಾಳೆ. ನಾವು ಬಿಟ್ರೆ ಅವಳು ಮಾಡೋ ಮೊದ್ಲು ಕೆಲ್ಸ ಅದೇನೆ. ಅಯ್ಯೋ ಅತ್ತೆ, ಅವಳನ್ನ ಯಾರು ಮೊದ್ಲಾಗ್ ಬಿಡ್ತಾರೆ? ಬಿಟ್ರೆ ಅಲ್ವಾ ಅವಳನ್ನ ಹೋಗಿ ಹೇಳೋಕೆ? pooja ಏನ್ ಹೇಳ್ತಿದ್ಯಾ, ತಲೆ ಸರಿಗಿದ್ಯಾ ನಿಂಗೆ ಅಂತ ರೇಗ್ತಿರ್ತಾರೆ kusuma ಅವರು. ಯಾಕತ್ತೆ ಏನಾಯ್ತು? ಏನಾಯ್ತು ಅಂದ್ರೆ ಆ ಶ್ರೇಷ್ಠನ ಇಲ್ಲೇ ಇಟ್ಕೊಳಕ್ಕಾಗತ್ತಾ? ಅವಳನ್ನ ಬಿಡೋದೇ ಬೇಡ ಅಂತಿದ್ಯಲ್ಲ, ಅವಳನ್ನ ಇಲ್ಲೇ ಇಟ್ಕೊಂಡು ಏನ್ ಮಾಡೋದು pooja? ಅಲ್ಲ ಕಣೆ, ಅವಳ ಮನೆಯಾಳ್ ಕೆಲ್ಸ ಮಾಡ್ಬೇಕು ಅಂತ ನಿನ್ನನ್ ಕಟ್ಟಾಕಿ ತೊಂದ್ರೆ ಕೊಟ್ಲು ಅಂತ ನೀನು ಅವಳಿಗೆ ಅದೇ ಮಾಡ್ಬೇಕು ಅಂತಿದ್ಯಾ? ನೋಡು, ಇದೆಲ್ಲ ಅವಳಿಗೆ ಸಾಮಾನ್ಯ ಆಗಿರ್ಬೋದು, ಅಥವಾ ಮನೆಯಾಳ್ ಕೆಲ್ಸ ಮಾಡಿ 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 ಅಭ್ಯಾಸ ಆಗಿರ್ಬೋದು. ಆದ್ರೆ ನನ್ಗಲ್ಲ, ಇದೆಲ್ಲ ನನಗ್ ಸರಿ ಹೋಗಲ್ಲ. ಈ ತರ ಎಲ್ಲ ಕೆಟ್ಟ ಕೆಲ್ಸ ಮಾಡೋದಕ್ಕೆ ನನ್ ಮನ್ಸು ಒಪ್ಪೋದೇ ಇಲ್ಲ. ಅಯ್ಯೋ ಏನ್ kusuma ಅವ್ರ, ನೀವು ಸುಮ್ನೆ ಏನೋ ಯೋಚನೆ ಮಾಡ್ತಾ ಇದ್ದೀರಾ. ಇದೆಲ್ಲ ಕೆಟ್ಟ ಕೆಲ್ಸ ಅಂತ ಯಾರು ಹೇಳಿದ್ದು? ಆ ಮನೆಯಾಳಿ ಶ್ರೇಷ್ಠಂಗೆ ಇಷ್ಟೆಲ್ಲ ಮಾಡಿರೋದು ತುಂಬಾ ಒಳ್ಳೆ ಕೆಲ್ಸ, ಅದನ್ನು ಹೋಗಿ ಹೋಗಿ ನೀವು ಕೆಟ್ಟ ಕೆಲ್ಸ ಅಂತಿದ್ರಲ್ಲ, ಏನ್ kusuma ಅವ್ರೆ ನೀವು ಅಂತ sundri ಅವ್ರು ಹೇಳಿದ ತಕ್ಷಣ ಸಾಕ್ ಸುಮ್ನೆ ಇರೆ, ಇವಳೊಬ್ಳು ಬಾಕಿ ಇದ್ಲು ಸರಿಯಾದು ತಪ್ಪೇ ಅದು ಅಂತ ತಿಳಿಸ್ಕೊಡಕ್ಕೆ. ನಾವು ಮಾಡ್ತಿರೋದು ಸರಿ ಇಲ್ಲ ಅನ್ನೋದು ನಂಗೆ ಗೊತ್ತು, ನೀನ್ ಏನೇನೋ ಹೇಳಿ ನನ್ ತಲೆ ಹಾಳ್ ಮಾಡ್ಬೇಡ. ಇಲ್ಲ ಅದೇ sundri ಹೇಳ್ತಿರೋದ್ರಲ್ಲಿ ತಪ್ಪೇನಿಲ್ಲ. ನೋಡಿ ಅತ್ತೆ, ಅಕ್ಕನ್ ಜೀವನ ಉಳಿಬೇಕು ಅಂದ್ರೆ ನಾವ್ ಇದನ್ನೆಲ್ಲ ಮಾಡ್ಲೇಬೇಕು. ಇಷ್ಟೆಷ್ಟನ್ನ ಈಗ ನಾವು ಸುಮ್ನೆ ಬಿಟ್ರೆ ಅಕ್ಕಂಗ್ ಹೋಗಿ ಎಲ್ಲ ಹೇಳ್ಬಿಡ್ತಾಳೆ, ನಾವ್ ಅನ್ಕೊಂಡಿದ್ದೆಲ್ಲ ಹಾಳಾಗತ್ತೆ ಅತ್ತೆ. ಇಲ್ಲ ಇಲ್ಲ pooja, ಹಾಗಾಗ್ಬಾರ್ದು, ಯಾವ್ದೇ ಕಾರಣಕ್ಕೂ ಹಾಗಾಗ್ಬಾರ್ದು. ಆಗ್ಬಾರ್ದು ಅಂದ್ರೆ ಈ ಮನೆ ಚಿಮ್ಮೆಣ್ಣಿ ಇದ್ದಾಳಲ್ಲ, ಅವಳನ್ನ ಹೋಗೋಕ್ ಬಿಡಬಾರ್ದು. ಆದ್ರೆ pooja, ಅವಳನ್ನ ಇಲ್ಲಿ ಇಟ್ಕೊಂಡ್ರೆ ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ ಕಣೆ. ಇವ್ರಿಗಾಗ್ಲಿ ಭಾಗ್ಯಗಾಗ್ಲಿ ಅವಳು ಇಲ್ಲಿದ್ದಾಳೆ ಅಂತ ವಿಷಯ ಗೊತ್ತಾದ್ರೆ ದೊಡ್ಡ ರಾಧಾಂತಾನೆ ಆಗುತ್ತೆ ಕಣೆ. ನೋಡು, ನಾವ್ ಶ್ರೇಷ್ಠನ ಬಿಡದೇ ಇದ್ರೂ ಪರವಾಗಿಲ್ಲ, ಆದ್ರೆ ಅವಳನ್ನ ಇಲ್ಲಿ ಇಟ್ಕೊಳ್ಳೋದ್ ಬೇಡ. ಸರಿ ಅತ್ತೆ, ನನ್ಗೆ ನಾಳೆ ತನಕ ಟೈಮ್ ಕೊಡಿ, ನಾವು sundri ಸೇರ್ಕೊಂಡು ಏನಾದ್ರು ಒಂದ್ ಪ್ಲಾನ್ ಮಾಡ್ತೀವಿ. ಇದ್ದಕ್ಕಿದ್ದಂಗೆ ಕರ್ಕೊಂಡು ಹೋಗು ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗೋದು? ಸ್ವಲ್ಪ ಸಮಯ ಕೊಡಿ, ಸಖತ್ತಾಗಿರೋ ಪ್ಲಾನ್ ಮಾಡ್ತೀನಿ ಅಂತ sundri ಅವ್ರು ಹೇಳ್ತಾರೆ. ಸರಿ, ಬೇಗ ಏನಾದ್ರು ಯೋಚನೆ ಮಾಡಿ, ನಾಳೆನೇ ಅವಳನ್ನ ಇಲ್ಲಿಂದ ಕರ್ಕೊಂಡು ಹೊಂಟೋಗ್ಬೇಕು.
ಆದ್ರೆ ಇವತ್ತು ತುಂಬಾ ಮುಖ್ಯವಾಗಿ ನಾವು ಮೂರು ಜನ ಮೈ ತುಂಬಾ ಕಣ್ ಮಾಡ್ಕೊಂಡಿರ್ಬೇಕು. shresta ನಮ್ಮ ಮನೇಲಿ ಇದ್ದಾಳೆ ಅಂತ ನಮ್ಮ ಮೂರ್ ಜನಕ್ ಬಿಟ್ರೆ ಮನೇಲಿ ಹಾರಾಡೋ ಸೊಳ್ಳೆಗೂ ಗೊತ್ತಾಗ್ಬಾರ್ದು, ಅಷ್ಟು ಹುಷಾರಾಗಿರ್ಬೇಕು. bhagya ಅವರು ಆಟೋದಲ್ಲಿ ಹೋಯ್ತಾ kusuma ಫೋನ್ ಮಾಡಿರ್ತಾರೆ. ಹೇಳು bhagya ಅಂತ ಕೇಳ್ತಿರ್ತಾರೆ kusuma. ಹಲೋ ಅತ್ತೆ, ಅತ್ತೆ ನಾನ್ ಬರೋದ್ ಸ್ವಲ್ಪ ತಡ ಆಗತ್ತೆ, ಗುಂಡಣ್ಣ ಮತ್ತೆ ಬಂಗಾರಿ ಬಂದಿದಾರ ಅತ್ತೆ? ಬಂದಿದ್ರೆ ಗುಂಡಣ್ಣಂಗೆ ಹಸುವಾಗಿರುತ್ತೆ, ನಿಮ್ಗೆ ಗೊತ್ತಲ್ಲ ಅತ್ತೆ, ಅವನು ಹಸು ತಡಿಯಲ್ಲ, ಆಮೇಲೆ ಸುಮ್ನೆ ಬಂಗಾರಿ ಮೇಲೆ ಜಗಳಕ್ಕೆ ಬಿದ್ಬಿಡ್ತಾನೆ, ಅವ್ನ್ಗೇನೇನ್ ಬೇಕು ಫ್ರಿಜ್ ಅಲ್ಲಿ ಮಾಡಿಟ್ಟಿದ್ದೀನತ್ತೆ, ನೀವು ಒಂಚೂರು ಅದನ್ನ ಬಿಸಿ ಮಾಡ್ಕೊಟ್ಬಿಡ್ತೀರಾ? ಓಹೋ, ಏನ್ ಮೇಡಮ್ ಅವ್ರೆ, ಕುಸುಮಂಗೆ ಕೆಲ್ಸ ಹೇಳೋಷ್ಟು ದೊಡ್ಡವ್ರ ಆಗೋದ್ರ ತಾವು? ಅಯ್ಯಯ್ಯೋ ಇಲ್ಲ ಅತ್ತೆ, ನಾನು ಹಾಗೆ ಹೇಳಿಲ್ಲ, ಭಯ ಆಗೋಯ್ತಾ bhagya ಅಂತ kusuma ನಗ್ನಾಡ್ತಾ ಕೇಳ್ತಿರ್ತಾರೆ. ಸುಮ್ನೆ ತಮಾಷೆ ಮಾಡ್ದೆ ಕಣೆ. ನೋಡು bhagya, ಗುಂಡಣ್ಣ ತನ್ವಿ ಮನೆಗ್ ಬಂದಿದ್ದು ಆಯ್ತು, ಹೊಟ್ಟೆಗ್ ತಿಂದಿದ್ದು ಆಯ್ತು, ಅದೇನೋ ಅವರು ಹೋಮ್ ವರ್ಕ್ ಅದನ್ ಮಾಡ್ತಾ ಕೂತಿದ್ದಾರೆ. ಹೌದಾ, ಸರಿ ಅತ್ತೆ. ಹೌದು bhagya, ನೀನ್ ಎಲ್ಲಿದ್ಯಾ ಇಷ್ಟೊತ್ತಾದ್ರೂನು? ಮನೆಗ್ ಬರ್ಬೇಕಾಗಿತ್ತಲ್ವಾ ನೀನು? ಅಲ್ಲ, ನೀನ್ 2 ದಿವಸದಿಂದ ಕೆಲ್ಸಕ್ ಹೋಗಿಲ್ಲ ಅಂತ ಸಿಡುಕ್ ಮುತ್ತಿ ಸಿದ್ದಪ್ಪ ಇದ್ದಾನಲ್ಲ, ಜಾಸ್ತಿ ಕೆಲ್ಸ ಕೊಟ್ನಾ ಹೇಗೆ? ಅಯ್ಯೋ ಇಲ್ಲ ಅತ್ತೆ, ಹಾಗೇನಿಲ್ಲ, ಅವ್ರೇನು ಹೇಳಿಲ್ಲ. ಹೋಟೆಲ್ ಅಲ್ಲಿ ನನ್ ಕೆಲ್ಸ ಮುಗೀತು, ನನ್ಗೆ ಹೊರಗಡೆ ಬೇರೆ ಕೆಲ್ಸ ಇದೆಯಂತೆ ಇದೆ, ಅದಕ್ಕೆ ಅದನ್ನ ಮುಗಿಸ್ಕೊಂಡ್ ಬರ್ತೀನಿ, ಅದಕ್ಕೆ ತಡ ಆಗುತ್ತೆ ಅಂತ ಅಂದಿದ್ದು. ಹೊರಗಡೆ ಕೆಲ್ಸನ? ಏನ್ ಕೆಲ್ಸ ಅದು? ಅತ್ತೆ ಅದು ಅತ್ತೆ ಅದು ಅಂತ ಹೇಳ್ತಿರ್ತಾರೆ bhagya. ಏನದು ಅದು ಹೇಳು ಬೇಗ. ಒಂದಷ್ಟು ಗೊಂದಲಗಳಿದೆ ಅತ್ತೆ, ಅದನ್ನೆಲ್ಲಾನು ಸರಿ ಮಾಡ್ಕೋಬೇಕು ನಾನು. ಏನು ಗೊಂದಲನ? ಹೌದತ್ತೆ, ತುಂಬಾ ದಿನಗಳಿಂದ ಮನ್ಸಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ, ಅದಕ್ಕೆಲ್ಲ ಉತ್ತರ ಹುಡುಕ್ಬೇಕು. ಸರಿ ಅತ್ತೆ, ಆದಷ್ಟು ಬೇಗ ಮನೆಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಿರ್ತಾರೆ. bhagya bhagya ಅಂತ kusuma ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಕಾಲ್ ಕಟ್ ಆಗಿರುತ್ತೆ. ಈ bhagya ಏನು, ಎಲ್ಲಿಗೆ ಹೋದ್ಲು, ಏನ್ ಉತ್ತರ ಬೇಕಂತೆ ಅವಳಿಗೆ? ನಿನ್ನೆಯಿಂದ ಎಲ್ಲಾ ವಿಷಯನೂ ಕೆತ್ಕಿ ಕೆತ್ಕಿ ಕೇಳ್ತಾನೆ ಇದ್ದಾಳೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದೇ ಭಾಗ್ಯಕ್ಕ ಕಾಲ್ ಮಾಡಿದ್ಲ ಅಂತ pooja ಮತ್ತೆ sundri ಅವ್ರು ಬಂದು ಕೇಳ್ತಿರ್ತಾರೆ. ಹ್ಮ್ ಕಣೆ, bhagya ಕಾಲ್ ಮಾಡಿದ್ಲು, ಬರೋದು ತಡ ಆಗತ್ತಂತ, ಅದೇನೋ ಪ್ರಶ್ನೆಗಳಿದೆ ಹುಡುಕ್ತಾ ಇದೀನಿ, ಮನೆಗ್ ಬರೋದ್ ತಡ ಆಗತ್ತೆ ಅಂತ ಅಂತ ಹೇಳಿ ಫೋನ್ ಇಟ್ಲು. ಏನೋ ಪ್ರಶ್ನೆನಾ? ಅದೇನ್ ಮಾಡಕ್ ಹೊಟ್ಟಿದಾರೋ ನನ್ಗಂತೂ ಗೊತ್ತಿಲ್ಲ, ನನ್ಗೊಂದು ಅರ್ಥ ಆಗ್ತಾನೆ ಇಲ್ಲ, ಆದ್ರೆ ನಂಗೆ ತುಂಬಾ ಭಯ ಆಗ್ತಿದೆ pooja ನನ್ಗೆ ಅಂತ ಹೇಳ್ತಿರ್ತಾರೆ kusuma ಅವರು. ಅತ್ತೆ ನೀವೇನು ಭಯ ಪಡ್ಬೇಡಿ, ಈ shresta ನಮ್ಮ ಹತ್ರ ಎಲ್ಲಿ ತನಕ ಇರ್ತಾಳೋ ಅಲ್ಲಿ ತನಕ ನಮ್ಗೆ ಯಾವ ಟೆನ್ಷನ್ ಇಲ್ಲ. ಇಲ್ಲ pooja ಇಲ್ಲ, ನಾವು ಸ್ವಲ್ಪನೂ ಆರಾಮಾಗಿ ಇರೋಗೆ ಇಲ್ಲ. ನಾವು ಒಂದ್ ಸ್ವಲ್ಪ ಮೈ ಮರೆತ್ರು ಭಾಗ್ಯಗೆ ಎಲ್ಲ ವಿಷಯ ಗೊತ್ತಾಗೋಗುತ್ತೆ. ತರದೊಂದ್ ವಿಷಯ ಇದೆ ಅಂತ ಅನುಮಾನ ಬರೋದಕ್ಕೂ ಮುಂಚೆ ನಾವೆಲ್ಲನೂ ಬಗೆಹರಿಸಿ ಅವಳ ಜೀವನನ ಸರಿ ಮಾಡ್ಬೇಕು. ಅಲ್ಲ ಅತ್ತೆ, ನಾ ಇದನ್ನೆಲ್ಲ ಒಂದ್ ತಿಂಗಳಲ್ಲಿ ಮಾಡ್ಬೇಕು, ಯಾಕಂದ್ರೆ ನೀವು ಬಾಬುನ್ ಚಾಲೆಂಜ್ ಮಾಡಿದಿರಾ. ಆದ್ರೆ ಇದೆಲ್ಲ ಸಾಧ್ಯನಾ ಅತ್ತೆ? ಒಂದ್ ತಿಂಗಳಲ್ಲಿ ಇದೆಲ್ಲ ಸರಿ ಹೋಗುತ್ತೆ ಅಂತ ನಿಮ್ಗೆ ನಂಬಿಕೆ ಇದೆಯಾ? ನಂಬ್ಲೇಬೇಕು pooja, ಅದನ್ ಬಿಟ್ರೆ ನಮ್ಗೆ ಅದನ್ ಬಿಟ್ರೆ ಯಾವ ದಾರಿನೂ ಇಲ್ಲ ಅಲ್ವಾ? ಇಲ್ಲಿ bhagya ಅವರು ಶ್ರೇಷ್ಠನ್ ಮನೆ ಮುಂದೆ ಬಂದಿರ್ತಾರೆ. ಶ್ರೇಷ್ಠನ್ ಹತ್ರ ತುಂಬಾ ಮಾತಾಡೋದಿದೆ, ಈಗ ನನ್ನ ಎಲ್ಲಾ ಪ್ರಶ್ನೆಗಳಿಗೂ ಶ್ರೇಷ್ಠನಿಂದ ನಾನು ಉತ್ತರ ತಗೊಳ್ತೀನಿ ಅಂತ ಹೇಳ್ತಿರ್ತಾರೆ ಬಾಗ್ಲು ಮುಂದೆ ನಿಂತ್ಕೊಂಡು bhagya ಅವರು. ಅದೇನ್ ಹೇಳ್ತಾಳೋ ಕೇಳ್ತೀನಿ. shresta shresta ಅಂತ ಕೂಗ್ತಿರ್ತಾರೆ bhagya ಅವರು. ಇವಳು ಇಷ್ಟೊಂದು ಕೂಗಿದ್ರು ಬಾಗ್ಲು ತೆಗಿತಿಲ್ಲ ಅಂದ್ರೆ ಮನೇಲಿ ಏನಾದ್ರೂ ಇಲ್ವಾ, ಹೊರಗಡೆ ಏನಾದ್ರೂ ಹೋಗಿದ್ದಾಳ, ಫೋನ್ ಮಾಡಿ ಕೇಳ್ತೀನಿ ಅನ್ಬಿಟ್ಟು ಫೋನ್ ಎತ್ಕೋತಾರೆ bhagya ಅವರು. ಇಲ್ಲಿ ಶ್ರೇಷ್ಠನ್ ಫೋನ್ ರಿಂಗ್ ಆದ ತಕ್ಷಣ sundri ಅವ್ರು ಬಂದು ಫೋನ್ ಎತ್ಕೋತಾರೆ. ಅಯ್ಯೋ bhagya ಅಂತ ತುಂಬಾನೇ ಭಯ ಪಟ್ಕೋತಿರ್ತಾರೆ ಕಾಲ್ ಮಾಡ್ತಿರೋದು. ಅಲ್ಲಿಂದ ಫೋನ್ ಎತ್ಕೊಂಡು ಪೂಜಾದೇವಿ ಪೂಜಾದೇವಿ, ಅಯ್ಯೋ kusuma ಅವ್ರೆ, ಪೂಜಾದೇವಿ ಪೂಜಾದೇವಿ ಅನ್ಕೊಂಡು ತುಂಬಾ ಗಾಬರಿಯಿಂದ ಓಡ್ ಬರ್ತಿರ್ತಾರೆ. ಏ sundri ಯಾಕೆ ಹಿಂಗ್ ಕೂಗ್ತಿದ್ಯಾ ಅಂತ ಬರ್ತಾರೆ pooja ಮತ್ತೆ kusuma ಅವರು.
ಅದು shresthan ಫೋನಲ್ಲಿ, shresthan ಮೊಬೈಲ್ ಅಲ್ಲಿ ಕಾಲ್ ಬರ್ತಿದ ಅಂತ ಹೇಳ್ತಿರ್ತಾರೆ sundri. ಹೇ, shresthan ಫೋನ್ಗೆ ಫೋನ್ ಬಂದ್ರೆ ನೀನ್ ಯಾಕೆ ಇಷ್ಟೊಂದು ಬಾಯಿ ಬಡ್ಕೋತಿದ್ಯಾ? ಬಾಯಿ ಬಡ್ಕೊಳ್ದೆ ಇನ್ನೇನ್ ಮಾಡ್ಲಿ? ಫೋನ್ ಬರ್ತಿರೋದು ಯಾರ್ದು ಗೊತ್ತಾ? Bhagya, Bhagyalaksmiದು ಅಂತ ಹೇಳಿದ ತಕ್ಷಣನೇ poojaಗೂ ಮತ್ತೆ kusuma ಅವ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಇದೇನಿದು ಫೋನೇ ತೆಗಿತಿಲ್ಲ ಅಂತ ಅನ್ಕೋತಿರ್ತಾರೆ ಈ ಕಡೆ bhagya ಅವರು. ಬಾಗ್ಲು ತಟ್ಟಿದ್ರು ಬಾಗ್ಲು ತೆಗಿತಿಲ್ವಲ್ಲ, ಬೇಕು ಅಂತ ಮಾಡ್ತಿದ್ದಾಳ ಹೇಗೆ, ಮತ್ತೆ ಮಾಡ್ತೀನಿ ಅಂದ್ಬಿಟ್ಟು ಕಾಲ್ ಮಾಡ್ತಾರೆ. ಮತ್ತೆ ಕಾಲ್ ಬಂದ ತಕ್ಷಣ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಕಾಲ್ ಬಂದಿದೆ ಅಂತ ಹೇಳ್ತಿರ್ತಾರೆ sundri ಅವರು. pooja ಅವರು ಫೋನ್ ಇಸ್ಕೊಂಡು ಫೋನ್ ನ ಸ್ವಿಚ್ ಆಫ್ ಮಾಡ್ತಾರೆ. bhagya ಅವರು ವಿಂಡೋ ಹತ್ರ ಎಲ್ಲ ಹೋಗಿ ಕೂಗ್ತಿರ್ತಾರೆ, shresta shresta ಅಂತ. ಇದೇನಿದು ಇಷ್ಟೊತ್ತು ರಿಂಗ್ ಆಗ್ತಿತ್ತು, ಈಗ ನೋಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ, ಬೇಕು ಬೇಕು ಅಂತ ಮಾಡ್ತಿದ್ದಾಳ ಏನ್ ಕತೆ, ಇವತ್ತೇನೇ ಆಗ್ಲಿ ಅವಳ ಹತ್ರ ಮಾತಾಡ್ಲೇಬೇಕು. bhagya ಅವ್ರ ಮನೆಯಿಂದ ಹೊರಗಡೆ ಬರ್ತಿರ್ತಾರೆ shresta ಮನೆಯಿಂದ. ಈ ಕಡೆ thandav ಬರ್ತಿರೋದನ್ನ ನೋಡಿ ಅವಸ್ಕೊಳ್ತಾರೆ bhagya ಅವರು. ಅಲ್ಲಿಗೆ ಈ ಗುರುವಾರದ ಸಂಚಿಕೆ ಪೂರ್ತಿ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಫಸ್ಟ್ ಬಂದು ತಲುಪುತ್ತೆ. Thank you so much, love you all.